ನಮಸ್ಕಾರ, ನಾನು ನಿಮ್ಮ ವೇದು ಸಿದ್ದು ಬೆಸ್ಟ್ ಬ್ರದರ್ಸ್ ಚಾನಲ್ಸ್ಲಿಂದ. ಸೊ ಇವತ್ತು ನಾವು ಅಹಂ ಮತ್ತು ಅಹಂಕಾರದ ಬಗ್ಗೆ ಒಂದೆರಡು ಲೈನ್ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನಾವು ತಾಯಿಯ ಗರ್ಭದಲ್ಲಿರುವಾಗ ಎಂಟನೇ ತಿಂಗಳಲ್ಲಿ ಆ ದೇವರ ದರ್ಶನ ಆಗುತ್ತೆ ಅಂತ ಹಿರಿಯರು ಹೇಳ್ತಾರೆ. ಆ ಮಗುವಿಗೆ ಸಾಕ್ಷ್ಯ ದೇವರೇ ದರ್ಶನ ಮಾಡಿ ಈ ಮನುಷ್ಯನ ಜನ್ಮಕ್ಕೆ ಕಳಿಸ್ಕೊಡ್ತಾರೆ ಅಂತ ಒಂದು ನಂಬಿಕೆ ಇದೆ. ಆವಾಗ ನಾವು ದೇವರಿಗೆ ಏನು ಹೇಳಿ ಬರ್ತಿ ಬರ್ತಿದ್ದೀವಿ ಈ ಭೂಮಿಗೆ ಅಂದರೆ, ನಾನು ಸತ್ಯ ನ್ಯಾಯ ನೀತಿ ಧರ್ಮದಲ್ಲಿ ನಡೀತೀನಿ ಪರಮಾತ್ಮ, ಇಂಥ ಒಂದು ಶ್ರೇಷ್ಠವಾದ ಜನ್ಮ ಮನುಷ್ಯನ ಜನ್ಮ ನಮಗೆ ಕೊಟ್ಟು ಕಳಿಸ್ತಾ ಇದೀಯಾ, ನಾವು ಅದಕ್ಕೆ ಒಳ್ಳೆ ರೀತಿಯಿಂದ ನಡ್ಕೊಳ್ತೀನಿ ಅಂತ ಹೇಳಿ ಈ ಭೂಮಿಗೆ ಬಂದಿರ್ತೀವಿ. ಆದರೆ ಕೆಲವೊಬ್ರು ಏನು ಹೇಳ್ತಾರೆ, ನಿನಗೆ ಏನು ತೊಗೊಂಡು ಹೋಗ್ತೀಯ ಭೂಮಿಗೆ ಅಂತ ಭಗವಂತ ಕೇಳಿರ್ತಾರೆ. ಆವಾಗ ಕೆಲವೊಬ್ರು ನಾನು ಅಹಂ ಮತ್ತು ಅಹಂಕಾರ ಗರ್ವ ತೊಗೊಂಡು ಹೋಗ್ತೀನಿ ಅಂತ ಬಂದಿರ್ತಾರೆ. ಅವರಿಗೆ ತಿನ್ನೋದಕ್ಕೆ ಕೂಳಿರೋದಿಲ್ಲ, ಮಾಡೋದಕ್ಕೆ ಕೆಲಸ ಇರೋದಿಲ್ಲ, ಆದರೂ ಸಹ ಅವರ ಮೈ ತುಂಬ ಆ ಅಹಂ ಅಹಂಕಾರ ತುಂಬಿಕೊಂಡಿರುತ್ತೆ. ಸೊ ಇದ್ರ ಅರ್ಥ ಏನಂದರೆ, ಗರ್ವ ಒಳ್ಳೆಯದಲ್ಲ, ಅದು ಬಂತು ಅಂದರೆ ಏನಾದರೂ ಒಂದು ವಿನಾಶ ಕಟ್ಟಿಟ್ಟ ಬುತ್ತಿ. ಹಾಗಾಗಿ ನಿಮ್ಮಲ್ಲಿ ಎಷ್ಟೇ ದುಡ್ಡಿರಲಿ, ಎಷ್ಟೇ ಒಂದು ಜ್ಞಾನ ಇರಲಿ, ಅದನ್ನು ಪರಮಾತ್ಮನ ಸೇವೆಗೋಸ್ಕರ ಅವಶ್ಯಕತೆ ಇದ್ದವರಿಗೆ ಸಲುವಾಗಿ ಮೀಸಲಿಡಬೇಕೇ ವಿನಃ ಅದು ಗರ್ವದ ರೂಪದಲ್ಲಿ ಬಂದರೆ ಅದರಿಂದ ನಮಗೆ ಕೇಡಾಗುತ್ತೆ ವಿನಃ ಬೇರೆಯವರಿಗೆ ಆಗೋದಿಲ್ಲ. ಸೊ ಇದು ನಿಮ್ಗೆ ಇಷ್ಟ ಆದರೆ ಅಥವಾ ಇದರ ಬಗ್ಗೆ ಏನಾದರೂ ನಿಮ್ಮ ಸಲಹೆ ಇದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ತಪ್ಪಾದರೆ ಕ್ಷಮಿಸಿ. ಶರಣು ಶರಣಾರ್ಥಿ.